ಫ್ರೆಂಡ್ಸ್, ಇವತ್ತು ನಾನು ಗುಜ್ಜೆ ದೋಸೆ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ನಾನಿಲ್ಲಿ ಗುಜ್ಜೆಯನ್ನು ಸಣ್ಣದಾಗಿ ಹೆಚ್ಚಿಕೊಂಡಿದ್ದೇನೆ. ಸುಮಾರು ಒಂದು ಹಿಡಿಯಷ್ಟು ಗುಜ್ಜೆಯನ್ನು ಹೆಚ್ಚಿಟ್ಟಿದ್ದೇನೆ ಹಾಗೂ ಒಂದು ಹಿಡಿಯಷ್ಟು ತೆಂಗಿನ ತುರಿಯನ್ನು ಇಟ್ಟುಕೊಂಡಿದ್ದೇನೆ. ಇಲ್ಲಿ 1 ಕಪ್ ದೋಸೆ ಅಕ್ಕಿಯನ್ನು ಒಂದೆರಡು ಗಂಟೆಗಳ ಕಾಲ ನೆನೆಸಿ ಇಲ್ಲಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೇನೆ. ಇದು ಮೂರನ್ನು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳೋಣ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ತೆಳ್ಳಗೆ ದೋಸೆಯನ್ನು ಹೊಯ್ದರೆ ಬಹಳ ರುಚಿಯಾದ ಗುಜ್ಜೆ ದೋಸೆ ರೆಡಿ. ದೋಸೆ ಹಿಟ್ಟನ್ನು ಈ ಹದಕ್ಕೆ ಮಾಡಿಕೊಂಡಿದ್ದೇನೆ. ಇಲ್ಲಿ ಕಾವಲಿ ಬಿಸಿಯಾಗಿದೆ. ಮೇಲಿಂದ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಸಾಫ್ಟಾಗಿ ಬರ್ತದೆ. ಈ ರೀತಿ ಸ್ವಲ್ಪ ದಪ್ಪಗೆ ಹೊಯ್ದು ರೊಟ್ಟಿಯನ್ನು ಮಾಡ್ಬೋದು. ಬೇಕಿದ್ದಲ್ಲಿ ಹಸಿಮೆಣಸು ಹಾಕಿದರೂ ಸಹ ರುಚಿಯಾಗಿ ಬರ್ತದೆ. ನಾನೀಗ ಪ್ಲೇನಾಗಿ ಮಾಡಿದ್ದೇನೆ. ಚಟ್ನಿ ಜೊತೆ ಅಥವಾ ಬೆಲ್ಲ ರವೆ ಅದೊಂದು ಜೊತೆಗೆ ಸೇವಿಸಲಿಕ್ಕೆ ರುಚಿಯಾಗಿ ಇರ್ತದೆ.